ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಮಲೆನಾಡಿನಲ್ಲಿರುವ ಭದ್ರಾ ವನ್ಯಜೀವಿ ತಾಣ ಇದರ ಬಗ್ಗೆ ಹೇಳ ಹೊರಟಿದ್ದೇನೆ. ಭದ್ರಾ ಹುಲಿ ಮೀಸಲು ಪ್ರದೇಶವು ತನ್ನ ಜೀವಾಳವಾದ ಭದ್ರಾ ನದಿಯಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ. ಈ ಮೀಸಲು ಪ್ರದೇಶವು ಸುಮಾರು 40 ಜಾತಿಯ ಸಸ್ತನಿಗಳನ್ನು, ಸುಮಾರು 250 ಜಾತಿಯ ಪಕ್ಷಿಗಳನ್ನು, 20ಕ್ಕೂ ಹೆಚ್ಚು ಜಾತಿಯ ಸರೀಸೃಪಗಳನ್ನು, 10 ಜಾತಿಯ ಉಭಯಚರಗಳನ್ನು, 50 ಜಾತಿಯ ಚಿಟ್ಟೆಗಳು ಮತ್ತು 10 ಜಾತಿಯ ಮೀನುಗಳಿಗೆ ಆಶ್ರಯ ತಾಣವಾಗಿದೆ. ಅವುಗಳಲ್ಲಿ ಹಲವು ಪಶ್ಚಿಮ ಘಟ್ಟಗಳಿಗೆ ಸ್ಥಳೀಯವಾಗಿವೆ. ಸಂದರ್ಶಕರು ಮೀಸಲು ಪ್ರದೇಶದ ಉತ್ತರ ಲಕ್ಕವಳ್ಳಿ ಮತ್ತು ದಕ್ಷಿಣ ಭಾಗದಲ್ಲಿರುವ ಮುತ್ತೋಡಿಯಲ್ಲಿ ಸಫಾರಿಗಳಿಗೆ ಹೋಗಬಹುದು. ಈ ಮೀಸಲು ಪ್ರದೇಶವು ಸುಮಾರು 5.1 ಮೀಟರ್ ಸುತ್ತಳತೆ ಮತ್ತು 32 ಮೀಟರ್ ಎತ್ತರ ಹೊಂದಿರುವ ರಾಜ್ಯದ ಅತಿ ದೊಡ್ಡ ತೇಗದ ಮರವಾದ ಜಾಗರ್ ಎಂಬ ಮರಕ್ಕೂ ನೆಲೆಯಾಗಿದೆ. ಈ ಜಾಗರ್ ಮರವು ಸುಮಾರು 400 ವರ್ಷಗಳಷ್ಟು ಹಳೆಯದೆಂದು ಹೇಳಲಾಗುತ್ತದೆ. ಭದ್ರಾ ಹುಲಿ ಮೀಸಲು ಪ್ರದೇಶವು ಎರಡು ಜಿಲ್ಲೆಗಳಲ್ಲಿ ಹೊಂದಿಕೊಂಡಿದೆ. ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಸುಮಾರು 500 ಚದರ ಕಿಲೋಮೀಟರ್ ವ್ಯಾಪಿಸಿದ.